ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅದೊಂದು ಕಾಲ ಇತ್ತು, ಕೂಡು ಕುಟುಂಬ. ಒಬ್ಬರ ಕಷ್ಟಕ್ಕೆ ಇನ್ನೊಬ್ರು ಸ್ಪಂದಿಸ್ತಾ ಇದ್ರು, ಒಬ್ಬರ ನೋವಿಗೆ ಇನ್ನೊಬ್ರು ಆಗ್ತಾ ಇದ್ರು, ಇನ್ನೊಬ್ಬರ ಸಮಸ್ಯೆಗೆ ಮತ್ತೊಬ್ಬರು ಹೆಗಲಾಗ್ತಾ ಇದ್ರು. ಸಮಸ್ಯೆಗೆ ಪರಿಹಾರ ಕೊಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ತೀರಾ ಸಂಕಟ ಆದಾಗ, ತೀರಾ ನೋವಾದಾಗ ಅದನ್ನ ಆಲಿಸಿಕೊಳ್ಳೋದಿಕ್ಕೆ ಅಂತ ಒಂದಷ್ಟು ಮಂದಿ ಮನೆಯಲ್ಲಿ ಇರ್ತಾ ಇದ್ರು. ಆದರೆ ಈಗ ಎಲ್ಲವೂ ಬದಲಾಗಿ ಹೋಗಿದೆ. ಆ ಬದಲಾವಣೆ ಅನಿವಾರ್ಯತೆಯೋ ಇನ್ನೊಂದು ಗೊತ್ತಿಲ್ಲ, ಒಟ್ಟಾರೆ ಎಲ್ಲವೂ ಕೂಡ ಬದಲಾಗಿ ಹೋಗಿದೆ. ಕುಟುಂಬಗಳೆಲ್ಲವೂ ಕೂಡ ಛಿದ್ರ ಛಿದ್ರವಾಗಿಬಿಟ್ಟಿದೆ. ಅದರ ಪರಿಣಾಮ ಏನಪ್ಪಾ ಅಂದ್ರೆ, ಒಬ್ಬರ ನೋವಿಗೆ ಇನ್ನೊಬ್ರು ಸ್ಪಂದಿಸೋಕೆ ಇರೋದಿಲ್ಲ, ಒಬ್ಬರ ಕಷ್ಟಕ್ಕೆ ಇನ್ನೊಬ್ರು ಆಗೋದಿಕ್ಕೂ ಕೂಡ ಇರೋದಿಲ್ಲ. ಹಾಗೇನಾದ್ರೂ ಸಣ್ಣ ಪುಟ್ಟ ಸಮಸ್ಯೆ ಕಾಣಿಸ್ಕೊಳ್ತು, ಅದರಿಂದ ಖಿನ್ನತೆಗೆ ಜಾರಿ ಬಿಟ್ವಿ ಅಂದ್ರೆ ಪ್ರಾಣ ಕಳ್ಕೊಳ್ಳುವ ಹಂತಕ್ಕೆ ಸಾಕಷ್ಟು ಮಂದಿ ಹೋಗ್ತಾ ಇದ್ದಾರೆ. ಹಿಂದೆ ಕೂಡು ಕುಟುಂಬ ಇದ್ದಂಥ ಸಂದರ್ಭದಲ್ಲಿ ಈ ಪರಿಯಾದಂಥ ಸಾವು ಆಗ್ತಾ ಇರ್ಲಿಲ್ಲ. ಅಂದ್ರೆ ಸಣ್ಣ ಪುಟ್ಟ ಸಮಸ್ಯೆಗೆ ಸಾಯುವ ಹಂತದವರೆಗೆ ಯಾರೂ ಹೋಗ್ತಾ ಇರ್ಲಿಲ್ಲ ಅಥವಾ ಆ ಯೋಚನೆಯನ್ನು ಕೂಡ ಮಾಡ್ತಾ ಇರ್ಲಿಲ್ಲ. ಆದ್ರೆ ಈಗ ಹಾಗಾಗ್ತಿಲ್ಲ. ಸಣ್ಣ ಸಣ್ಣ ಸಮಸ್ಯೆಗೆ ಅವರು ಕಂಡುಕೊಳ್ಳುವಂತಹ ದಾರಿ ಸಾವೊಂದೇ ಅಥವಾ ಸಾವೇ ಪರಿಹಾರ ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂಥದ್ದೇ ಒಂದು ಹೃದಯ ವಿದ್ರಾವಕ ಘಟನೆಗೆ ಬೆಂಗಳೂರು ಸಾಕ್ಷಿಯಾಗಿದೆ. ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ಇನ್ನೂ ಬೇಸರದ ಸಂಗತಿ ಅಂದ್ರೆ, ಎರಡು ಪುಟ್ಟ ಮಕ್ಕಳಿಗೆ ವಿಷವುಣಿಸಿ ಅದಾದ ಬಳಿಕ ಗಂಡ ಹೆಂಡತಿ ಇಬ್ಬರು ಕೂಡ ನೇಣಿಗೆ ಶರಣಾಗಿದ್ದಾರೆ. ಆರಂಭದಲ್ಲಿ ಒಂದಷ್ಟು ಮಾತನ್ನ ಹೇಳಿದ್ನಲ್ಲ, ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ನಾಲ್ವರು ಸಾವನ್ನಪ್ಪೋದಿಕ್ಕೆ ಪ್ರಮುಖವಾದಂಥ ಕಾರಣ ಕುಟುಂಬದೊಳಗಡೆ ಇದ್ದಂಥ ಸಮಸ್ಯೆ. ಕೊನೆಯದಾಗಿ ಅವರು ಬರೆದಿರುವಂಥ ಪತ್ರ ಇದೆಯಲ್ಲ, ಅದು ಎಂಥವರ ಕಣ್ಣಲ್ಲೂ ಕೂಡ ಕಣ್ಣೀರು ತರಿಸುತ್ತೆ. ಅಷ್ಟು ಮಾತ್ರ ಅಲ್ಲ, ನನ್ನ ಪ್ರಕಾರ ಒಂದಷ್ಟು ಮಂದಿಗೆ ಪಾಠವೂ ಕೂಡ ಆಗಬಹುದು. ಇಲ್ಲೂ ಕೂಡ ಆಗ್ತದಿದ್ದದೆ. ಅವರ ಕುಟುಂಬಸ್ಥರು ಅಂದ್ರೆ ಅಪ್ಪ, ಅಮ್ಮ, ಅಣ್ಣ, ತಮ್ಮ ಯಾರು ಕೂಡ ಇವರ ಕಷ್ಟಕ್ಕೆ ಸ್ಪಂದಿಸ್ತಾ ಇರ್ಲಿಲ್ಲಂತೆ. ಕಷ್ಟಕ್ಕೆ ಸಾಯಲಿ, ಇವರ ಸಂಕಟವನ್ನ ಆಲಿಸೋಕು ಕೂಡ ಯಾರೂ ಇರ್ಲಿಲ್ವಂತೆ. ಅದೆಲ್ಲವನ್ನು ಕೂಡ ಕೊನೆಯ ಪತ್ರದಲ್ಲಿ ಬರೆದಿದ್ದಾರೆ. ಎಲ್ಲಿಯವರೆಗೆ ಅಂದ್ರೆ, ಈ ನಾಲ್ವರು ಇದೀಗ ಸಾವನ್ನಪ್ಪಿದ್ದಾರೆ, ಅವರ ದೇಹ ಆಸ್ಪತ್ರೆಯಲ್ಲಿದೆ. ಆದರೆ ಶವವನ್ನ ಕ್ಲೈಮ್ ಮಾಡಿಕೊಳ್ಳೋದಿಕ್ಕೆ ಅಥವಾ ಶವವನ್ನ ತೆಗೆದುಕೊಂಡು ಹೋಗೋದಿಕ್ಕೂ ಕೂಡ ಅವರ ಕುಟುಂಬಸ್ಥರು ಬಂದಿಲ್ಲ. ಅಷ್ಟರ ಮಟ್ಟಿಗೆ ಕುಟುಂಬದೊಳಗಡೆ ದ್ವೇಷ, ಕುಟುಂಬದೊಳಗಡೆ ಇನ್ಯಾವುದೋ ಮುನಿಸು ಅಂಥದ್ದೆಲ್ಲವೂ ಕೂಡ ಉಂಟಾಗ್ತಾ ಇದೆ. ವಿವರಿಸ್ತಾ ಹೋಗ್ತೀನಿ ಘಟನೆ, ಯಾಕಂದ್ರೆ ನಾವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ವಿಚಾರ ಇದು. ಇದರಿಂದ ನಾವೆಲ್ಲರೂ ಪಾಠ ಕಲಿಯೋದು ಕೂಡ ಸಾಕಷ್ಟಿದೆ. ಬಂಧುಗಳೇ, ಘಟನೆ ನಡೆದಿದ್ದು ಬೆಂಗಳೂರಿನ sadashivnagara ದ RMV ಎರಡನೇ ಹಂತದಲ್ಲಿ. ಅನೂಪ್ ಎನ್ನುವಂತಹ ವ್ಯಕ್ತಿ 37ರಿಂದ 38ರ ವಯಸ್ಸು, ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ನವರು. ಒಂದಷ್ಟು ವರ್ಷಗಳ ಹಿಂದೆ ಪ್ರೀತಿಸಿ ರಾಖಿ ಅನ್ನುವಂಥವ್ರನ್ನ ಮದುವೆ ಆಗಿರ್ತಾರೆ. ಅವರಿಗೂ ಕೂಡ 34-35ರ ವಯಸ್ಸು, ಸಾಯುವಂಥ ವಯಸ್ಸಂತೂ ಅಲ್ವೇ ಅಲ್ಲ. ಇಬ್ಬರು ಪ್ರೀತಿಸಿ ಮದುವೆ ಆದ ನಂತರ ಇಬ್ಬರು ಮಕ್ಕಳು ಕೂಡ ಆಗಿರ್ತಾರೆ. 5 ವರ್ಷದ ಹೆಣ್ಣು ಮಗು ಹಾಗೆ 2 ವರ್ಷದ ಗಂಡು ಮಗು.
ಗಂಡ ಹೆಂಡತಿ ಇಬ್ಬರು ಮಕ್ಕಳು ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾದ ಒಳ್ಳೆ ಬಾಡಿಗೆ ಮನೆಯೊಂದರಲ್ಲಿ ವಾಸ ಇರ್ತಾರೆ. 3 ಜನ ಕೆಲಸದವ್ರನ್ನ ಇಟ್ಕೊಂಡಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ 15,000 ರೂಪಾಯಿ ಸಂಬಳವನ್ನು ಕೂಡ ಕೊಡ್ತಿರ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತೀರಾ ಆರ್ಥಿಕವಾದಂಥ ಸಂಕಷ್ಟ ಅಂಥದ್ದೇನೂ ಕೂಡ ಇರಲಿಲ್ಲ. ಅನೂಪ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು, ಕೈ ತುಂಬ ಸಂಬಳ ಬರ್ತಾ ಇತ್ತು. ಅವರ ಪತ್ನಿಯು ಕೂಡ ಎಲ್ಲೋ ಒಂದ್ ಕಡೆ ಕೆಲಸವನ್ನ ಮಾಡ್ತಾ ಇದ್ರಂತೆ. ಇಬ್ಬರಿಗೂ ಕೂಡ ವರ್ಕ್ ಫ್ರಮ್ ಹೋಮ್, ಆರಾಮಾಗಿ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಚೆನ್ನಾಗಿ ವಾಸ ಮಾಡ್ತಿದ್ದಂಥ ಕುಟುಂಬ. ಹೀಗಿರುವಂಥ ಸಂದರ್ಭದಲ್ಲೇ ಕುಟುಂಬಕ್ಕೆ ಮೊದಲ ಪೆಟ್ಟೇನಪ್ಪ ಅಂದ್ರೆ, ಅವರ ಮೊದಲ ಮಗಳಿಗೆ, 5 ವರ್ಷದ ಆ ಹೆಣ್ಣು ಮಗಳಿಗೆ, ಅನುಪ್ರಿಯ ಎನ್ನುವಂಥ ಹೆಣ್ಣು ಮಗಳಿಗೆ ಬುದ್ಧಿಮಾಂದ್ಯತೆಯ ಸಮಸ್ಯೆ ಇತ್ತು. ಅಂದ್ರೆ ಮಾನಸಿಕವಾದಂಥ ಸಮಸ್ಯೆ. ಅದಕ್ಕೋಸ್ಕರ ಗಂಡ ಹೆಂಡತಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದ್ರಂತೆ. ಸಾಕಷ್ಟು ಆಸ್ಪತ್ರೆಗೆ ಹೋಗೋದು, ಅದಕ್ಕೊಂದಷ್ಟು ಖರ್ಚನ್ನು ಕೂಡ ಮಾಡಿದ್ರು. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಏನೇನು ಪ್ರಯತ್ನವನ್ನು ಪಡೋದಕ್ಕೆ ಸಾಧ್ಯವೋ ಎಲ್ಲ ಪ್ರಯತ್ನವನ್ನು ಕೂಡ ಪಡ್ತಾ ಇದ್ರು. ಹೀಗಾಗಿ ಆ ಬುದ್ಧಿಮಾಂದ್ಯತೆಯ ಸಮಸ್ಯೆ ಅವರನ್ನ ತೀರಾ ಖಿನ್ನತೆಗೆ ತಳ್ಳಿಬಿಟ್ಟಿತ್ತು. ಅದಾದ ಬಳಿಕ ಯಾರೊಬ್ಬರಿಗೆ ದುಡ್ಡನ್ನು ಕೂಡ ಕೊಟ್ಟಿದ್ರಂತೆ. ಆ ದುಡ್ಡು ಕೂಡ ವಾಪಸ್ ಬಂದಿರಲಿಲ್ಲ. ಹೀಗಾಗಿ ಆ ವಿಚಾರಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ತಲೆ ಕೆಡಿಸ್ಕೊಂಡಿದ್ರು. ಅಂದ್ರೆ ಪ್ರತಿನಿತ್ಯದ ಖರ್ಚು ವೆಚ್ಚಗಳಿಗೆ ಅಂಥದ್ದಕ್ಕೆ ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಒಂದಷ್ಟು ದೊಡ್ಡ ದೊಡ್ಡ ಅಮೌಂಟ್ನ ವಿಚಾರದಲ್ಲಿ ಸಮಸ್ಯೆ ಆಗಿರುತ್ತಲ್ಲ, ಆ ರೀತಿಯಾದಂಥ ಒಂದಷ್ಟು ಆರ್ಥಿಕವಾದಂಥ ಸಮಸ್ಯೆ ಅಂಥದ್ರೆಲ್ಲದರಲ್ಲೂ ಕೂಡ ಅವರು ಸಿಕ್ಕಾಕೊಂಡು ಬಿಟ್ಟಿದ್ರು. ಈ ನಡುವೆ ಈ ಕುಟುಂಬ ಬಯಸ್ತಾ ಇದ್ದಿದ್ದೇನಪ್ಪ ಅಂದ್ರೆ, ಅವರ ಕುಟುಂಬಸ್ಥರಿಂದ ಪ್ರೀತಿ ಅಥವಾ ಒಂದಷ್ಟು ಸಾಂತ್ವನದ ಮಾತುಗಳು. ಆದ್ರೆ ಅಂಥದ್ದು ಯಾವುದು ಕೂಡ ಗಂಡ ಹೆಂಡತಿಗೆ ಸಿಕ್ಕಿರ್ಲಿಲ್ಲ. ಅವರ ನಡುವೆ ಏನಾಗಿತ್ತೋ ಗೊತ್ತಿಲ್ಲ. ಆದ್ರೆ ಅನೂಪ್ ಅಪ್ಪ ಅಮ್ಮ, ಅನೂಪ್ ಅಣ್ಣ ತಮ್ಮಂದಿರು ಅಥವಾ ಕುಟುಂಬದ ಸದಸ್ಯರು ಅಥವಾ ಇಡೀ ಬಳಗ ಇರುತ್ತಲ್ಲ, ಯಾರೂ ಕೂಡ ಇವರ ಕಷ್ಟ ನೋವಿಗೆ ಸ್ಪಂದನೆಯನ್ನ ಮಾಡ್ತಾನೆ ಇರ್ಲಿಲ್ವಂತೆ. ಇವರಿಗೆ ಮೊದಲ ಮಗಳಿಗೆ ಬುದ್ಧಿಮಾಂದ್ಯತೆ ಸಮಸ್ಯೆ ಇದ್ದ ಸಂದರ್ಭದಲ್ಲೂ ಕೂಡ ಅವ್ರು ಯಾರೂ ಅದನ್ನು ವಿಚಾರಿಸ್ತಾ ಇರಲಿಲ್ಲ. ಜೊತೆಗೆ ಸ್ವಲ್ಪ ಹಣ ಸಹಾಯವನ್ನ ಮಾಡೋಣ, ನಾವೇನಾದ್ರೂ ಪ್ರಯತ್ನ ಪಡೋಣ ಅಂಥದ್ದನ್ನು ಕೂಡ ಮಾಡ್ತಿರ್ಲಿಲ್ಲಂತೆ. ಅದೇ ರೀತಿಯಾಗಿ ಎರಡನೇ ಮಗು ಆದಂಥ ಸಂದರ್ಭದಲ್ಲಿ ಅದನ್ನು ನೋಡೋದಕ್ಕೆ ಬರೋದು ಹೋಗ್ಲಿ, ಅಟ್ಲೀಸ್ಟ್ ಒಂದು ವಿಡಿಯೋ ಕಾಲ್ ಮೂಲಕವೂ ಕೂಡ ಅವರ ಅಪ್ಪ ಅಮ್ಮ ಯಾರೂ ಕೂಡ ನೋಡಿರ್ಲಿಲ್ವಂತೆ. ಹಾಗೆ ಅಪ್ಪ ಅಮ್ಮ ಯಾವ ಕಾರಣಕ್ಕೂ ಫೋನ್ ಮಾಡ್ತಾ ಇರಲಿಲ್ಲ. ಇವರೇನಾದ್ರೂ ಫೋನ್ ಮಾಡಿದ್ರು ಅಂದ್ರೆ ತೀರಾ ಕೆಟ್ಟದಾಗಿ ಅನೂಪ್ ಅಪ್ಪ ಅಮ್ಮ ಮಾತಾಡ್ತಾ ಇದ್ರಂತೆ. ಅನೂಪ್ ಅದನ್ನು ಹೇಳ್ತಾರೆ, ನಾನೇನಾದ್ರೂ ಆಸ್ತಿ ಕೇಳ್ತೀನಿ ಅನ್ನೋ ಕಾರಣಕ್ಕಾಗಿ ಹಾಗೆ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ, ನಾನು ಫೋನ್ ಮಾಡಿದ ಸಂದರ್ಭದಲ್ಲಿ ತೀರಾ ಕೆಟ್ಟದಾಗಿ ಮಾತಾಡ್ತಾ ಇದ್ರು ಅಂತ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು ನೋಡಿ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಒಟ್ಟಾರೆಯಾಗಿ ಎಲ್ಲ ಜಂಜಾಟ, ಈ ಎಲ್ಲ ಸಮಸ್ಯೆಗಳಿಂದ ಅನೂಪ್ ಕುಟುಂಬ ಅಥವಾ ಅನೂಪ್ ಬಳಲ್ತಾ ಇದ್ರು. ತೀರಾ ತೀರಾ ಖಿನ್ನತೆಗೆ ಜಾರಿ ಬಿಟ್ಟಿದ್ರು. ಜೊತೆಗೆ ವರ್ಕ್ ಫ್ರಮ್ ಹೋಮ್ ಕೂಡ ಆಗಿತ್ತಲ್ಲ, ಹೊರಗಡೆ ಎಲ್ಲೂ ಕೂಡ ಜಾಸ್ತಿ ಓಡಾಡ್ತಾ ಇರಲಿಲ್ಲ. ಎಲ್ಲ ಸಮಸ್ಯೆ ಕೂಡ ಅವರನ್ನ ಇನ್ನಷ್ಟು ಮಾನಸಿಕವಾಗಿ ಕುಗ್ಗುವಂತೆ ಮಾಡಿತ್ತು ಏನೋ ಗೊತ್ತಿಲ್ಲ. ಕೊನೆಯದಾಗಿ ಎಂಥ ನಿರ್ಧಾರವನ್ನು ತಗೊಂಡಿದ್ದಾರೆ ಅಂದ್ರೆ ಅದು ಹೇಗೆ ಮನಸ್ಸು ಬಂತು ಏನೋ ಗೊತ್ತಿಲ್ಲ, ಆ ಎರಡು ಪುಟ್ಟ ಮಕ್ಕಳಿಗೆ ವಿಷ ಉಣಿಸಿದ್ದಾರೆ. ಆ ಸಂದರ್ಭ ಅದು ಹೇಗಿತ್ತೋ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಭಾನುವಾರ ರಾತ್ರಿ 10 ಗಂಟೆವರೆಗೂ ಕೂಡ ಚೆನ್ನಾಗಿದ್ರಂತೆ ಮನೆಗೆಲಸದವ್ರು ಹೇಳ್ತಾ ಇದ್ದಾರೆ. ಜೊತೆಗೆ ಎಲ್ಲಿಗೋ ಹೋಗಬೇಕು ಅಂತ ಬಟ್ಟೆ ಎಲ್ಲವೂ ಕೂಡ ಪ್ಯಾಕಿಂಗ್ ಮಾಡ್ಕೊಂಡಿದ್ರಂತೆ. ಆದ್ರೆ ಅದಾದ ಬಳಿಕ ಅಂಥದ್ದು ನಿರ್ಧಾರಕ್ಕೆ ಬಂದಿದ್ದಾರೆ. ತಕ್ಷಣಕ್ಕೆ ಏನಾಯ್ತು ಗೊತ್ತಾಗ್ತಾ ಇಲ್ಲ. ನನ್ನ ಪ್ರಕಾರ ಎಲ್ಲೋ ಬೇರೆ ಕಡೆ ಹೋಗಿ ಈ ರೀತಿಯಾಗಿ ಪ್ರಾಣ ಕಳ್ಕೊಳ್ಬೇಕು ಅಂತ ಮೊದಲು ಡಿಸಿಷನ್ ತಗೊಂಡಿದ್ರು ಅಂತ ಅನ್ಸುತ್ತೆ. ಅದಾದ ಬಳಿಕ ಬೇಡ ಅಂತ ಹೇಳಿ ಮನೆಯಲ್ಲೇ ಇಂಥದ್ದೊಂದು ನಿರ್ಧಾರಕ್ಕೆ ಬಂದ್ರೇನೋ. ಆ ಪುಟ್ಟ ಮಕ್ಕಳಿಗೆ, ಪಾಪ ಏನೂ ಅರಿಯದಂಥ ಮಕ್ಕಳಿಗೆ ವಿಷ ಉಣಿಸಿದ್ದಾರೆ. ಅವರಿಬ್ಬರ ಪ್ರಾಣ ಹೊರಟೋಗ್ತಾ ಇದ್ದ ಹಾಗೆ ಗಂಡ ಹೆಂಡತಿ ಇಬ್ಬರೂ ಕೂಡ ನೇಣಿಗೆ ಶರಣಾಗಿ ಬಿಟ್ಟಿದ್ದಾರೆ. ಅತ್ಯಂತ ಹೃದಯ ವಿದ್ರಾವಕ ಘಟನೆ. ಯಾರ ಕುಟುಂಬದಲ್ಲೂ ಕೂಡ ಇಂಥದ್ದೊಂದು ಆಗಬಾರ್ದು. ಕೊನೆಯದಾಗಿ ಬರೆದಿರುವಂತಹ ಪತ್ರದ ಸಾರಾಂಶ ಏನಿದೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಅವರ ತಮ್ಮನಿಗೆ ಇಮೇಲ್ ಮಾಡಿದ್ದಾರೆ ಈ ಪತ್ರದ ಕಂಪ್ಲೀಟ್ ಡೀಟೇಲನ್ನು. ನಮ್ಮ ಜೊತೆ ಕುಟುಂಬ ಇರಲಿಲ್ಲ. ನಾನು ಅಪ್ಪನಿಗೆ ಹಲವು ಬಾರಿ ಫೋನ್ ಮಾಡಿದ್ರು ಅವರು ಕರೆಯನ್ನೇ ಸ್ವೀಕರಿಸ್ತಾ ಇರಲಿಲ್ಲ. ಕರೆ ಸ್ವೀಕರಿಸಿದ್ರೂ ಕೂಡ ನಾನು ಆಸ್ತಿ ಕೇಳ್ತೇನೆ ಅಂತ ವಿಪರೀತವಾಗಿ ಜಗಳ ಆಡ್ತಾ ಇದ್ರು. ನನ್ನ ಮನಸ್ಸಿಗೆ ನೋವುಂಟು ಮಾಡ್ತಾ ಇದ್ರು. ನನಗೆ ಎರಡನೇ ಮಗು ಹುಟ್ಟುವಾಗಲೂ ಯಾರೂ ವಿಚಾರಿಸ್ಲಿಲ್ಲ. ಕನಿಷ್ಠ ವಿಡಿಯೋ ಕಾಲ್ ಮಾಡಿಯೂ ಕೂಡ ಮಾತಾಡಿಸ್ಲಿಲ್ಲ. ಮೊದಲ ಮಗುಗೆ ಬುದ್ಧಿಮಾಂದ್ಯತೆ ಇತ್ತು. ಆದರೆ ನಮ್ಮ ಕುಟುಂಬಸ್ಥರು ಧೈರ್ಯ ತುಂಬಲಿಲ್ಲ. ಅದರ ಬದಲಾಗಿ ನಮ್ಮಿಂದ ಎಷ್ಟು ದೂರ ಇರೋದಕ್ಕೆ ಸಾಧ್ಯವೋ ಅಷ್ಟು ದೂರ ಇರುವಂಥ ಪ್ರಯತ್ನವನ್ನು ಪಡ್ತಾ ಇದ್ರು. ಒಟ್ಟಾರೆಯಾಗಿ ನನ್ನ ಕುಟುಂಬ ಯಾವ ಸಂದರ್ಭದಲ್ಲೂ ಕೂಡ ಸ್ಪಂದಿಸಲಿಲ್ಲ, ಯಾವ ಕಷ್ಟಕ್ಕೂ ಕೂಡ ಆಗಲಿಲ್ಲ. ಒಂದು ಹೆಡಿ ಪ್ರೀತಿಯನ್ನು ಕೂಡ ನನಗೆ ನೀಡುವಂಥ ಮನಸ್ಸು ಮಾಡಲೇ ಇಲ್ಲ. ಇದು ನನ್ನನ್ನು ಖಿನ್ನತೆಗೆ ತಳ್ಳಿಬಿಟ್ಟಿತ್ತು, ಇದು ನನ್ನನ್ನು ಇನ್ನಷ್ಟು ಹಿಂಸೆಗೆ ತಳ್ಳಿಬಿಟ್ಟಿತ್ತು ಅಂತ ಬರೆದಿದ್ದಾರೆ. ಜೊತೆಗೆ ಇನ್ಯಾರೊಬ್ಬರು ಸಂಬಂಧಿಕರಿಗೆ ದೊಡ್ಡ ಮೊತ್ತದ ಅಮೌಂಟನ್ನು ಕೊಟ್ಟಿದ್ರಂತೆ, ಅವರು ಕೂಡ ರಿಟರ್ನ್ ಮಾಡಿರಲಿಲ್ಲ. ಜೊತೆಗೆ ಮಗಳಿಗೆ ಬುದ್ಧಿಮಾಂದ್ಯತೆ ಸಮಸ್ಯೆ ಇತ್ತಲ್ಲ, ಅದು ಕೂಡ ನನ್ನನ್ನು ಖಿನ್ನತೆಗೆ ಜಾರಿಸಿತ್ತು ಎನ್ನುವ ರೀತಿಯಲ್ಲೂ ಕೂಡ ಆ ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ನಿನ್ನೆ ಕಾರಣ ಗೊತ್ತಾಗಿರಲಿಲ್ಲ. ನಿನ್ನೆ ಒಂದಷ್ಟು ಕಡೆಗಳಲ್ಲಿ ಸಾಲ ಹಾಗೆ ಹೀಗೆ ಈ ರೀತಿಯಾಗಿ ಸುದ್ದಿ ಸ್ಪ್ರೆಡ್ ಆಗ್ತಿತ್ತು. ಆದರೆ ಇವತ್ತು ಅವರ ಸಾವಿಗೆ ಸಂಬಂಧಪಟ್ಟಾಗ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಇದೆ. ಆದರೆ ಇನ್ನೂ ಬೇಸರದ ಸಂಗತಿ ಅಂದ್ರೆ ಅವರ ದೇಹವನ್ನು ಮರಣೋತ್ತರ ಪರೀಕ್ಷೆಗೆ ಅಂತ ತೆಗೆದುಕೊಂಡು ಹೋಗಲಾಗಿತ್ತಲ್ಲ, ನಿನ್ನೆ ರಾತ್ರಿ ಇವತ್ತು ಬೆಳಿಗ್ಗೆವರೆಗೂ ಕೂಡ ಅವರ ದೇಹವನ್ನ ತೆಗೆದುಕೊಂಡು ಹೋಗೋಕೆ ಯಾರೂ ಕೂಡ ಬಂದಿಲ್ಲ. ಅಥವಾ ಈ ಶವ ನಮಗೆ ಸೇರಿದ್ದು ಎನ್ನುವ ರೀತಿಯಲ್ಲಿ ಕ್ಲೈಮ್ ಮಾಡೋಕೆ ಯಾರೂ ಕೂಡ ಬಂದಿಲ್ಲ. ಬರುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೆಚ್ಚು ಕಡಿಮೆ ಅನೂಪ್ ಪತ್ನಿ ರಾಖಿ ಇದ್ದಾರಲ್ಲ, ಅವರ ಕುಟುಂಬಸ್ಥರು ಬರಬಹುದು ಎನ್ನುವ ರೀತಿಯಲ್ಲಿ ಒಂದಷ್ಟು ಅಂದಾಜು ಮಾಡಲಾಗ್ತಾ ಇದೆ. ಅದು ಯಾವ ಪರಿಯಾದಂಥ ದ್ವೇಷವೋ, ಅದು ಯಾವ ಪರಿಯಾದಂಥ ಸಿಟ್ಟಿತ್ತು ಒಂದು ಅರ್ಥ ಆಗ್ತಿಲ್ಲ. ಅಂದ್ರೆ ಅವರ ನಡುವೆ ಏನಾಗಿತ್ತೋ ಗೊತ್ತಿಲ್ಲ. ಆದರೆ ಸಾವನ್ನಪ್ಪಿದ ಸಂದರ್ಭದಲ್ಲಿ ಅಥವಾ ತೀರಾ ಸಂಕಟಕ್ಕೆ ಈಡಾದಂಥ ಸಂದರ್ಭದಲ್ಲೂ ಕೂಡ ಸ್ಪಂದಿಸಲಿಲ್ಲ ಅಂದರೆ ಆ ಕುಟುಂಬ ಅಥವಾ ಅಪ್ಪ ಅಮ್ಮ ಬಂಧು ಬಳಗ ಇದ್ದು ಏನು ಪ್ರಯೋಜನ ಹೇಳಿ? ಇದು ಕೇವಲ ಇದೊಂದು ಕುಟುಂಬದ ಕಥೆಯಲ್ಲ, ಅದೆಷ್ಟೋ ಜನ ಇದೇ ರೀತಿಯಾಗಿ ಒದ್ದಾಡ್ತಿದ್ದಾರೆ, ಇದೇ ತೊಳಲಾಟದಲ್ಲಿದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.